ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಹೇಗಿದ್ದೀರಾ? Tazi's kitchen YouTube ಚಾನೆಲ್ಗೆ ತಮಗೆಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಈ ಒಂದು ಸಮೋಸ ಮೇಕರ್ ಇದೆ ನೋಡಿ, ಇದನ್ನು ನಾನು ಮೀಶೋದಲ್ಲಿ ಪರ್ಚೇಸ್ ಮಾಡಿದೆ. ಇದರಿಂದ ನಾನಿವತ್ತು ಪಾಲಕ್ ಸಮೋಸ ಮಾಡಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಹಾಗೆ ಈ ಒಂದು ಸಮೋಸ ಮೇಕರ್ ಇದೆ ನೋಡಿ, ಇದರಿಂದ ನಮಗೆ ಒಮ್ಮೆಗೆ ಟ್ವೆಂಟಿ ಫೋರ್ ಸಮೋಸ ಆಗ್ತದೆ. ತುಂಬ ಈಸಿ ಆಗ್ತದೆ ಮಾಡಲಿಕ್ಕೆ ಕೂಡ, ಹಾಗೆ ನೋಡಲಿಕ್ಕೂ ತುಂಬ ಚೆನ್ನಾಗಿ ಕಾಣ್ತದೆ, ಹಾಗೆ ತಿನ್ನಲಿಕ್ಕೂ ತುಂಬ ಟೇಸ್ಟ್ ಇರ್ತದೆ. ನಿಮಗೆ ಯಾರಿಗಾದರೂ ಇದರ ಲಿಂಕ್ ಬೇಕು ಅಂದರೆ ಕಮೆಂಟ್ ಮಾಡಿ. ಓಕೆ ಸ್ನೇಹಿತರೆ, ಹಾಗೆ ನೀವು ನಮ್ಮ ಚಾನಲಲ್ಲಿ ಫಸ್ಟ್ ಟೈಮ್ ವೀಡಿಯೋ ನೋಡ್ತಿದ್ದೀರಾ ಅಂದರೆ ನಮ್ಮ ಚಾನಲಲ್ಲಿ ಬರುವಂಥ ವೀಡಿಯೋಸ್ ನಿಮಗೆ ಇಷ್ಟ ಆಗ್ತದೆ ಅಂತಾದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವೀಡಿಯೋಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ವೀಡಿಯೋವನ್ನು ಶೇರ್ ಮಾಡಿ. ಓಕೆ ಸ್ನೇಹಿತರೆ, ನಾನು ಈ ಒಂದು ಇದು ಸಮೋಸ ಮಾಡೋದಕ್ಕೋಸ್ಕರ ನಾನಿಲ್ಲಿ ಪಾಲಕ್ ತೆಗೆದಿದ್ದೇನೆ. ಪಾಲಕ್ಕಿಂದ ಇವತ್ತು ಸಮೋಸ ಮಾಡ್ಕೊಂಡು ನಿಮ್ಮ ಜೊತೆಗೆ ತೋರಿಸ್ತಾ ಇದ್ದೇನೆ. ಯಾಕಂದರೆ ಕೆಲವೊಂದು ಮಕ್ಕಳೆಲ್ಲ ಪಾಲಕ್ ತಿನ್ನೋದಿಲ್ಲ ನೋಡಿ, ಅಂಥ ಮಕ್ಕಳಿಗೆ ನಿಮಗೆ ಈ ಥರ ನೀವು ಸಮೋಸ ಮಾಡ್ಕೊಂಡು ಕೊಟ್ಟರೆ ಮಕ್ಕಳು ಸಮೋಸ ಹೇಗೂ ಇಷ್ಟಪಟ್ಕೊಂಡು ತಿಂತಾರಲ್ವ. ನಾನಿಲ್ಲಿ ಪಾಲಕ್ ಸೊಪ್ಪನ್ನು ಬಿಸಿಯಾಗಿರುವಂಥ ನೀರಿಗೆ ಹಾಕ್ಕೊಂಡು, ಕುದಿಯುವಂಥ ನೀರಿಗೆ ಹಾಕ್ಕೊಂಡು ಚೆನ್ನಾಗಿ ಅದನ್ನು ವಾಶ್ ಮಾಡ್ಕೊಳ್ಳಿ. ನಂತರ ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ಮೂತಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಆ ಒಂದು ಪೇಸ್ಟ್ ಇರ್ತದೆ ನೋಡಿ, ಅದರಿಂದ ನೀವು ಹಿಟ್ಟನ್ನು ಕಲಸ್ಕೊಳ್ಬೇಕು. ಹಿಟ್ಟು ನಿಮಗೆ ಎಷ್ಟು ಬೇಕು ನೋಡಿ ಅಷ್ಟು ತೆಗೀರಿ. ನಾನಿಲ್ಲಿ ಒಂದು ಕಪ್ಪು, ಒಂದೂವರೆ ಕಪ್ ಆಗುವಷ್ಟು ತೆಗೆದಿದ್ದೇನೆ. ಆಮೇಲೆ ಉಪ್ಪು ಕೂಡ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇದು ತುಂಬಾ ಟೇಸ್ಟ್ ಆಗ್ತದೆ. ಅಂದರೆ ಪಾಲಕ್ ನಮ್ಮ ಹೆಲ್ತಿಗೆ ತುಂಬಾ ಒಳ್ಳೆಯದಲ್ವ. ಕೆಲವೊಂದು ಮಕ್ಕಳು ತಿನ್ನೋದಿಲ್ಲ ನೋಡಿ, ಅಂಥವರಿಗೆ ನೀವು ಈ ಥರ ಮಾಡಿಕೊಂಡು ಕೊಡ್ಬೋದು. ಪಾಲಕ್ ಪಲ್ಯ ಕೂಡ ಮಾಡ್ತಾರೆ, ಹಾಗೆ ಪಾಲಕ್ ಸಾಂಬಾರಿಗೆಲ್ಲ ಹಾಕಿದರೆ ತುಂಬ ಚೆನ್ನಾಗಾಗ್ತದೆ. ತಿನ್ನದಂಥ ಮಕ್ಕಳಿಗೆ ನಾನು ಈ ಒಂದು ಟ್ರಿಕ್ಸ್ನ ಹೇಳ್ಕೊಡ್ತಾ ಇದ್ದೇನೆ. ನೀವು ಈ ಥರ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗ್ಬೋದು. ಹಾಗೆ ನಮ್ಮ ಹೆಲ್ತಿಗೆ ತುಂಬಾ ಒಳ್ಳೆಯದು ಈ ಒಂದು ಪಾಲಕ್ ಸೊಪ್ಪು. ಹಾಗೆ ನಾನಿಲ್ಲಿ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೇನೆ. ಅದಕ್ಕೆ ನಾನಿಲ್ಲಿ ತ್ರೀ ಟೇಬಲ್ ಸ್ಪೂನ್ ಆಗೋಷ್ಟು ಆಯಿಲನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಆಯಿಲ್ ಬಿಸಿ ಆಗುವಾಗ ಕರಿ ಲೀವ್ಸನ್ನು ಹಾಕ್ಕೊಳ್ಳಿ. ಆಮೇಲೆ ನಾನಿಲ್ಲಿ ಈರುಳ್ಳಿ, ಟೊಮೆಟೊ, ಕಾಯಿ ಮೆಣಸೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಅದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ಈ ಒಂದು ರೆಸಿಪಿ ಥರನೇ ಬೀಟ್ರೂಟ್ ತಿನ್ನದ ಮಕ್ಕಳಿದ್ದರೆ ಬೀಟ್ರೂಟಲ್ಲಿ ಕೂಡ ಇದೇ ಥರ ಮಾಡಲಿಕ್ಕೆ ಆಗ್ತದೆ. ಯಾರಿಗಾದರೂ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ. ಹಾಗೆ ಬೀಟ್ರೂಟ್ ಇದೆ ನೋಡಿ, ಅದನ್ನು ಸ್ವಲ್ಪ ಬೇಯಿಸ್ಕೊಂಡು ನಂತರ ಮಿಕ್ಸಿ ಜಾರಿಗೆ ಹಾಕಿ ಅದನ್ನು ಗ್ರೈಂಡ್ ಮಾಡಿಕೊಂಡ್ರೆ ಆಯಿತು. ತುಂಬ ಈಸಿ ಇದೆ, ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಆಗ್ತದೆ. ಇದನ್ನೆಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಆಮೇಲೆ ನಾನು ಇದಕ್ಕಿಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಆಮೇಲೆ ನಾನಿಲ್ಲಿ ಹೋಮ್ ಮೇಡ್ ಚಿಕನ್ ಮಸಾಲ ಪೌಡ್ರನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಟರ್ಮರಿಕ್ ಪೌಡ್ರನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಪೆಪ್ಪರ್ ಪೌಡ್ರನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ನಿಮ್ಮ ಹತ್ರ ಗರಂ ಮಸಾಲ ಪೌಡ್ರ್ ಇದೆ ಅಂತಂದರೆ ಅದನ್ನು ಕೂಡ ಸ್ವಲ್ಪ ಹಾಕ್ಕೊಳ್ಳಿ. ಇದೆಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾವು ಬೇಯಿಸಿಟ್ಟಿರುವಂಥ ಬಟಾಟೆ ಮತ್ತು ಬಟಾಣಿ ಇದೆ ನೋಡಿ, ಅದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ನಾನಿಲ್ಲಿ ಬಟಾಟೆ ಮತ್ತು ಬಟಾಣಿ ಬೆಂದಂಥ ನೀರಿದೆ ನೋಡಿ, ಅದನ್ನು ಕೂಡ ಸ್ವಲ್ಪ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ನಾನಿಲ್ಲಿ ಇದಕ್ಕೆ ಚಿಕನನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಚಿಕನ್ ಟರ್ಮರಿಕ್ ಪೌಡ್ರ್, ಆಮೇಲೆ ಉಪ್ಪು, ಪೆಪ್ಪರ್ ಪೌಡ್ರೆಲ್ಲ ಹಾಕ್ಕೊಂಡು ಬೇಯಿಸಿಟ್ಕೊಂಡಿದ್ದೇನೆ, ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ನಾವು ಈ ಥರ ಮಸಾಲೆ ಮಾಡುವಾಗ ಸ್ವಲ್ಪ ಚಿಕನ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಾಗ್ತದೆ ತಿನ್ನಲಿಕ್ಕೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾನು ಇದಕ್ಕಿಲ್ಲಿ ಕೊನೆಯದಾಗಿ ಕೊರಿಯಂಡರ್ ಲೀವ್ಸನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ನಮ್ಮ ಮಸಾಲೆ ಇಲ್ಲಿ ರೆಡಿ ಆಯಿತು. ಟೇಸ್ಟೆಲ್ಲ ನೀವು ನೋಡ್ಕೊಳ್ಳಿ, ಉಪ್ಪು ಕಡಿಮೆ ಇದ್ರೆಲ್ಲ ನಿಮಗೆ ಈ ಟೈಮಲ್ಲಿ ಹಾಕ್ಕೊಳ್ಬೋದು. ಇವಾಗ ನಮ್ಮದು ಹಿಟ್ಟು ಕೂಡ ರೆಡಿಯಾಗಿದೆ. ನಾವು ಈ ಒಂದು ಸಮೋಸ ಮೇಕರಲ್ಲಿ ಸಮೋಸ ಮಾಡ್ತೀವಿ ನೋಡಿ, ಆವಾಗ ನಾವು ಹಿಟ್ಟು ಕಲಸಿ ತುಂಬ ಹೊತ್ತು ಇಡಬೇಕಂತೇನಿಲ್ಲ, ನಮಗೆ ಕಲಸಿದಾಗಲೇ ಮಾಡಲಿಕ್ಕೂ ಆಗ್ತದೆ. ಹಾಗೆ ತುಂಬ ಸ್ಮೂತಾಗಿ ಬಂದರೆ ಕಷ್ಟ ಆಗ್ತದೆ ಸ್ವಲ್ಪ ಮಾಡಲಿಕ್ಕೆ. ಸ್ವಲ್ಪ ನಾವು ಚಪಾತಿ ಮಾಡ್ತೀವಿ ನೋಡಿ, ಅದು ಸ್ವಲ್ಪ ಗಟ್ಟಿ ಇದ್ದರೆ ತುಂಬ ಚೆನ್ನಾಗಾಗ್ತದೆ. ತುಂಬ ಸ್ಮೂತ್ ಆದರೆ ನಾವು ಅದು ಅದರ ಮೇಲೆ ರೋಲ್ ಮಾಡ್ತೀವಲ್ವ, ಆವಾಗ ಅದರ ಮಸಾಲೆ ಬೇರೆ ಬೇರೆ ಆಗಲಿಕ್ಕೆ ಚಾನ್ಸ್ ಇದೆ. ಅದಕ್ಕೋಸ್ಕರ ನಾನು ಕೂಡ ಫಸ್ಟ್ ಟೈಮ್ ಮಾಡಿದ್ದು ಇದರಲ್ಲಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ನೀವು ಯಾರಾದರೂ ಫಸ್ಟ್ ಟೈಮ್ ಮಾಡೋರಿದ್ದರೆ ನೀವು ಸ್ವಲ್ಪ ಹಿಟ್ಟು ಇದೆ ನೋಡಿ, ಸ್ವಲ್ಪ ಗಟ್ಟಿ ಮಾಡ್ಕೊಳ್ಳಿ, ಆವಾಗ ಈ ಒಂದು ಕಷ್ಟ ಆಗೋದಿಲ್ಲ. ನಾನು ಮಾಡಿರುವಂಥ ಹಿಟ್ಟು ಸ್ವಲ್ಪ ಸ್ಮೂತಾಗಿತ್ತು, ಹಾಗಾಗಿ ನನಗೆ ಸ್ವಲ್ಪ ಕಷ್ಟ ಆಯಿತು ಮಾಡಲಿಕ್ಕೆ. ಆದರೆ ಒಮ್ಮೆಗೆ ಮಾಡುವಾಗ ಟ್ವೆಂಟಿ ಫೋರ್ ಆಗ್ತದಲ್ವ, ಅದೇ ತುಂಬ ಖುಷಿ ಆಗ್ತದೆ. ಬೇಗನೆ ಹಾಗೆ ಮುಗಿ ಬೇಗ ನಮಗೆ ಮಾಡಿ ಮುಗಿಸ್ಲಿಕ್ಕೆ ಕೂಡ ಆಗ್ತದೆ. ತುಂಬ ಹೊತ್ತು ಕಿಚನಲ್ಲಿ ನಿಲ್ಲಬೇಕಂತೇನಿಲ್ಲ. ಹಾಗೆ ನಾನಿಲ್ಲಿ ಎಲ್ಲವನ್ನು ಇದೇ ಥರ ಚಪಾತಿ ಮಾಡಿ ಇಟ್ಕೊಳ್ತಾ ಇದ್ದೇನೆ. ದೊಡ್ಡ ದೊಡ್ಡ ಚಪಾತಿ ಮಾಡಿಕೊಂಡ್ರಾಯಿತು. ಹಾಗೆ ಈ ಒಂದು ಸಮೋಸ ಮೇಕರ್ ಇದೆ ನೋಡಿ, ಇದರ ಮೇಲೆ ಫುಲ್ ನಾವು ಆಯಿಲ್ ಬ್ರಷ್ ಮಾಡಬೇಕು, ಆವಾಗ ಸ್ವಲ್ಪ ಈಸಿಯಾಗಿ ಬರ್ತದೆ.
ಇವಾಗ ನಾನಿಲ್ಲಿ ಈ ಒಂದು ಚಪಾತಿಯನ್ನು ಇದರ ಮೇಲೆ ಇಟ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ದೊಡ್ಡದಾಗಬೇಕು, ಈ ಥರ ಫುಲ್ ಕವರ್ ಮಾಡ್ಕೊಳ್ಳಿ. ನಂತರ ಇದರ ಮೇಲೆ ಫುಲ್ ಮಸಾಲೆ ಹಾಕ್ಕೊಂಡ್ರಾಯಿತು. ನಮಗೆ ಇಲ್ಲಿ ತ್ರಿಕೋಣ ಆಕಾರದಲ್ಲಿ ಕಾಣ್ತದೆ ನೋಡಿ, ಅದರಲ್ಲಿ ನಾವು ಮಸಾಲೆ ಹಾಕ್ಕೊಂಡ್ರಾಯಿತು ನೋಡಿ. ಈ ಥರ ಆಗ್ತದೆ. ಇದರ ಮೇಲೆ ಪುನಃ ಇನ್ನೊಂದು ಇನ್ನೊಂದು ಚಪಾತಿಯನ್ನು ಇಟ್ಟು ಅದರ ಮೇಲೆ ಸ್ವಲ್ಪ ರೋಲ್ ಮಾಡಿದ್ರಾಯಿತು.
ಇಟ್ಟಿಡು.
ಇವಾಗ ಇದರ ಮೇಲೆ ಸ್ವಲ್ಪ ರೋಲ್ ಮಾಡಿಕೊಂಡ್ರಾಯಿತು
ಆನಂದ್ರಾಗಿರಿ.
ನೋಡಿ. ನಾನು ತೋರಿಸ್ತಾ ಇದ್ದೀನಲ್ವ ವಿಡಿಯೋದಲ್ಲಿ, ಇದೇ ಥರ ಮಾಡ್ಕೊಳ್ಳಿ.
ಇದ್ರ ಪೇರೆಂದ್ರಿ ಇದ್ರೆ ಪ್ಲಾಸ್ಟಿಕ್.
ಇವಾಗ ಈ ಸೈಡಿದ್ದೆಲ್ಲ ಇದೆ ನೋಡಿ, ಎಕ್ಸ್ಟ್ರಾ ಇರುವಂಥದ್ದೆಲ್ಲ ತೆಗೀರಿ. ನಾವು ಚೆನ್ನಾಗಿ ಆಯಿಲ್ ಬ್ರಷ್ ಮಾಡಿಕೊಂಡ್ರೆ ಈ ಥರ ಚೆನ್ನಾಗಿ ಬರ್ತದೆ ನಮಗೆ ತೆಗೀಲಿಕ್ಕೆ. ಹಾಗೆ ಈ ಥರ ಪ್ರೆಸ್ ಮಾಡಿಕೊಂಡು ನೀವು ಇದನ್ನೆಲ್ಲವನ್ನು ರಿಮೂವ್ ಮಾಡ್ಬೋದು. ಹಾಗೆ ಏನು ಮಸಾಲೆ ಬೇರೆ ಬೇರೆ ಆಗೋದು ಆ ಥರ ಏನೂ ಆಗೋದಿಲ್ಲ, ಚೆನ್ನಾಗಿ ಮೂರು ಬದಿ ಕೂಡ ಚೆನ್ನಾಗಿ ಅಂಟ್ಕೊಂಡಿರ್ತದೆ. ಹಾಗೆ ನಿಮಗೆ ಯಾರಿಗಾದರೂ ಈ ಒಂದು ಸಮೋಸ ಮೇಕರ್ ಬೇಕು ಅಂದರೆ ನಿಮಗೆ ಆರ್ಡರ್ ಮಾಡ್ಬೋದು. ಏನು ತುಂಬ ಬೇಗನೆ ಆಗ್ತದೆ ಕೆಲಸ ಕೂಡ, ತುಂಬ ಈಸಿಯಾಗಿ ನಮಗೆ ಸಮೋಸ ಮಾಡಲಿಕ್ಕೂ ಆಗ್ತದೆ. ಹಾಗೆ ಏನು ನೆಕ್ಸ್ಟ್ ಉಪವಾಸ ಕೂಡ ಬಂತಲ್ವ, ಇದು ಜಾಸ್ತಿಯಾಗಿ ನಮಗೆ ಯೂಸ್ ಆಗ್ತದೆ ಈ ಒಂದು ಟೈಮಲ್ಲೆಲ್ಲ. ಹಾಗೆ ಈ ಒಂದು ಟೈಮಲ್ಲಿ ನನಗೆ ಇಲ್ಲಿ ವೀಡಿಯೋ ಶೂಟ್ ಮಾಡಲಿಕ್ಕೆ ಆಗಲಿಲ್ಲ, ಮನೆಗೆ ಗೆಸ್ಟ್ ಕೂಡ ಬಂದರು. ಆಮೇಲೆ ನಂದು ಸ್ಟೋರೇಜ್ ಕೂಡ ಫುಲ್ ಅಂತ ತೋರಿಸ್ತಾ ಇತ್ತು. ಹಾಗಾಗಿ ನನಗೆ ಎಲ್ಲವನ್ನು ಚೆನ್ನಾಗಿ ಲಾಸ್ಟಿಗೆ ನನಗೆ ಚೆನ್ನಾಗಿ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಓಕೆ ಸ್ನೇಹಿತರೆ, ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಆಗಿರುವಂಥ ಇನ್ನೊಂದು ವೀಡಿಯೋದಲ್ಲಿ ನಾನು ನಿಮಗೆ ಮತ್ತೆ ಸಿಗ್ತೇನೆ ಇನ್ಶಾಲ್ಲ. ಅಲ್ಲಿವರೆಗೂ take care, bye, thanks for watching.